ಜ್ಯೋತಿಷಿ ಕಮಲಾಕರ ಭಟ್ ವಿರುದ್ಧ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಕೆ ಹರಿಪ್ರಸಾದ್ ನನ್ನ ಚಾರಿತ್ರ್ಯ ಪ್ರದರ್ಶಿಸುವಂತಹ ರೀತಿ ಪೋಸ್ಟ್. ರಾಜಾಜಿನಗರ ಶಾಸಕರ ಸುರೇಶ್ ಕುಮಾರ್ ಗರಂ ಆಗಿದ್ದಾರೆ. ನಾನು ಅವರು ಒಂದೇ ಕಾಲೇಜ್ನಲ್ಲಿ ಓದಿದವರು, ಕಮಲಾಕರ ಭಟ್ ಕೇಸ್ನಲ್ಲಿ ನನ್ನ ಹೆಸರು ತಳಕ್ ಹಾಕಿದ್ದಾರೆ ಅಂದು ಕಮಲಾಕರ ಭಟ್ ಅವರೇ ಕರೆದು ಮಾತನಾಡಿಸಿದ್ರು. ಯಶವಂತಪುರದ ಪೆಟ್ರೋಲ್ ಬಂಕ್ನಲ್ಲಿ ಮಾತನಾಡಿಸಿದ್ರು, ಅವರೇ ಕರೆದು ಮಾತನಾಡಿಸಿದ್ರು. ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದೆ. ಹರಿಪ್ರಸಾದ್ ಅವರೇ, ಇನ್ಮೇಲೆ ಯಾರಿಗೂ ನೈತಿಕ ಪಾಠವನ್ನ ಹೇಳೋದಕ್ಕೆ ಬರಬೇಡಿ. ಅನುಭವ ಆಗುತ್ತಾ ಮನಸ್ಸು ಪಕ್ವ ಆಗಬೇಕು, ಕೊಳೆತು ಹೋಗಬಾರ್ದು. ನಿಮಗೆ ಇದು ಯೋಗ್ಯ ಆರೋಗ್ಯಕರ ಮನಸ್ಥಿತಿ ಅಲ್ಲ. ಯಾರಾದ್ರೂ ಸೈಕಿಯಾಟ್ರಿಸ್ಟ್ ಅವರ ಹತ್ರ ಹೋಗಿ ನಿಮಗೆ ಅಗತ್ಯತೆ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರೆ, ಒಂದ್ ಕಡೆ ಟಾಂಗ್ ಅನ್ನು ಕೂಡ ಕೊಡ್ತಾ ಇದ್ದಾರೆ.
ಚಾನಲ್ ತಳುಕು ಹಾಕಿ ಇವತ್ತು BK Hariprasad ಅವರು ಬಹಳ ದೀರ್ಘವಾಗಿ ಇವತ್ತು ಟ್ವೀಟ್ ಮಾಡಿದ್ದಾರೆ. ನನಗೆ ನೆನಪಿದ್ರೆ ಸರಿ, ಯಶವಂತಪುರದ ಒಂದು ಪೆಟ್ರೋಲ್ ಬಂಕ್ ಬಳಿ ಒಮ್ಮೆ ಮಾತ್ರ ಕಮಲಾಕರ್ ಭಟ್ಟ ನೋಡಿದ್ದೆ. ಅವರು ಒಂದು ಯಾವುದೋ ಒಂದು ಚಾನೆಲ್ ಅಲ್ಲಿ ಅವರು ತಮ್ಮ ಪ್ರೋಗ್ರಾಮ್ ಮುಗಿಸ್ಕೊಂಡು ಬರ್ತಾ ಇದ್ರು. ನಾನು ಕೂಡ ನನ್ನ ಕಾರ್ಗೆ ಪೆಟ್ರೋಲ್ ಹಾಕಿಸ್ತಾ ಇದ್ದೆ. ಅವರೇ ಕರೆದು ಮಾತಾಡ್ಸಿದ್ರು. ಅವ್ರು ಕರೆದು ಮಾತಾಡಿಸಿ ಅನೇಕ ವಿಚಾರಗಳನ್ನ ಅವತ್ತು ನಾನು ಪೋಸ್ಟ್ ಮಾಡಿದ್ದೆ. ಅದನ್ನ ಹುಡುಕಿ ಹೆಕ್ಕಿ ಇವತ್ತು ಕಮಲಾಕರ್ ಭಟ್ ಅವರ ಏನ್ ಆರೋಪ ಬಂದಿದೆ, ಆ ಕೊಲೆಯಲ್ಲಿ ನಾನು ಕೂಡ ಪಾತ್ರಧಾರಿ, ನಾನು ಕೊಲೆಗಡಕ ಅನ್ನೋ ರೀತಿಯಲ್ಲಿ ಇವತ್ತು ಹರಿಪ್ರಸಾದ್ ಅವರು ಮಾತಾಡಿರೋದು ನಂಗೆ ಅವ್ರ ಬಗ್ಗೆ ಕನಿಕರ ಬರುತ್ತೆ. ಒಬ್ಬ ಮನುಷ್ಯ, ಅದರಲ್ಲೂ ವಿಶೇಷವಾಗಿ ರಾಜಕಾರಣದಲ್ಲಿ ಅನುಭವ ಆಗ್ತಾ ಆಗ್ತಾ ಅವನ ಮನಸ್ಸು ಪಕ್ವ ಆಗ್ಬೇಕು, ಕೊಳೆತ ಹೋಗ್ಬಾರ್ದು. ಇದು ಕೊಳೆತ ಮನಸ್ಥಿತಿಯ ಒಂದು ಪ್ರತೀಕ ಇದು. ನಾನು ಹರಿಪ್ರಸಾದ್ ಅವರು ಹೇಳ್ಕೊಳ್ತೀನಿ, ದಯವಿಟ್ಟು ನೀವು ಯಾರಿಗೂ ನೈತಿಕ ಪಾಠ ಏನು ಹೇಳ್ಬೇಡಿ. ನಿಮ್ಗೆ ಸಂವಿಧಾನ ಗೊತ್ತೋ, ನಿಮ್ಗಿಂತ ಸಂವಿಧಾನ ನನಗೆ ಹೆಚ್ಚು ಗೊತ್ತಿದೆ. ಯಾಕಂದ್ರೆ ನಾನು ಲಾ ಪಾಸ್ ಮಾಡಿರೋನು, ಲಾ ಕಾನೂನು ಕಾಲೇಜ್ಗೆ ಹೋಗಿ ಲಾನ ಪಾಸ್ ಮಾಡಿರೋನು, ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡಿರೋನು. ಸೊ ಅದಕ್ಕೋಸ್ಕರ ನಿಮ್ಮ ಹುಚ್ಚು ಏನು ಇಡೀ ಸಂಘ ಪರಿವಾರನ, ಬಿಜೆಪಿನ ಸಾರಾಸಗಟಾಗಿ ಆ ಕೊಲೆಗೆ ನಂಟು ಮಾಡುವ ಒಂದು ನಿಮ್ಮ ಮನಸ್ಥಿತಿ ಬಗ್ಗೆ ನಂಗೆ ಕನಿಕರ ಬರುತ್ತೆ. ಆ ಭಗವಂತ ನಿಮ್ಗೆ ಸದ್ಬುದ್ಧಿ ದೊರಕಲಿ, ದಯ ಪಾಲಿಸ್ಲಿ. ಆಮೇಲೆ ಸುರೇಶ್ ಕುಮಾರ್ ಏನು ಅಂತ, ಹರಿಪ್ರಸಾದ್ ಏನು ಅಂತ ನೀವಿರುವ ಮಲ್ಲೇಶ್ವರದಲ್ಲೂ ಜನ ಗೊತ್ತಿದೆ, ಕರ್ನಾಟಕದಲ್ಲೂ ಕೂಡ ಚೆನ್ನಾಗಿ ಗೊತ್ತಿದೆ. ಏನೋ ಹೋಲಿಕೆ ಮಾಡಿದ್ರೆ ಜನತೆಗೆ ಬಿಡೋಣ. ಆದ್ರೆ ಈ ಮನಸ್ಥಿತಿ ಇದೆಯಲ್ಲ, ನಿಮಗೂ ಕೂಡ ಇದು ಯೋಗ್ಯ ಮನಸ್ಥಿತಿ ಅಲ್ಲ, ಆರೋಗ್ಯಕರ ಮನಸ್ಥಿತಿ ಅಲ್ಲ. ನನಗನ್ಸುತ್ತೆ ನಿಮ್ಗೆ ತಕ್ಷಣ ಯಾರಾದರೂ ಮನಃಶಾಸ್ತ್ರಜ್ಞರು ಅಥವಾ ಸೈಕ್ಯಾಟ್ರಿಸ್ಟು ನೆರವಿನ ಅಗತ್ಯ ಇದೆ ಅಂತ ಹೇಳಕ್ಕೆ ಇಷ್ಟ.